ಮೈಸೂರಿನಲ್ಲಿ ಒಂದು ವಿಶೇಷವಾದಂತಹ ಮನೆ ಇದೆ. ಈ ಮನೆಗೆ ಯಾವುದೇ ಎಸಿ ಅವಶ್ಯಕತೆ ಇಲ್ಲ, ಜೊತೆಗೆ ಫ್ಯಾನ್ ಅವಶ್ಯಕತೆ ಕೂಡ ಇಲ್ಲ. ಈ ಮನೆಯ ಮಾಲೀಕರಂತಹ ಬೆಂಜಮಿನ್ ವಾಸ್ ಅವರು ಕಳೆದ 21 ವರ್ಷಗಳಿಂದ ಕೂಡ ಅವರೊಂದು ರೀತಿ ಪರಿಸರ ಸ್ನೇಹಿ ಅಂತಲೂ ಹೇಳ್ಬೋದು. ಹಾಗಾಗಿ ಪರಿಸರ ಸ್ನೇಹಿ ಮನೆಯನ್ನು ಕೂಡ ನಿರ್ಮಾಣ ಮಾಡಿ ಕಳೆದ 21 ವರ್ಷಗಳಿಂದ ಕೂಡ ಮೈಸೂರಿನಲ್ಲೇ ವಾಸವಾಗಿರುವಂಥದ್ದು. ಪಕ್ಷಿಗಳನ್ನ ಕೂಡ ನೋಡ್ತಾ ಇದ್ದೀರಾ, ಲವ್ ಬರ್ಡ್ಸ್ಗಳನ್ನ. ಅವುಗಳನ್ನು ಕೂಡ ತಮ್ಮ ಮಕ್ಕಳಂತೆ ತುಂಬ ಪ್ರೀತಿ ಹಾಗೂ ವಿಶ್ವಾಸದಿಂದ ನೋಡ್ಕೋತಾರೆ. ಮನೆಗೆ ಯಾಕೆ ಈ ರೀತಿ ಇಟ್ಕೋಬೇಕು ಅಂತ ತಮಗೆ ಆ ಥಾಟ್ ಬಂತು ಸರ್?
ಗಿಡ ಬಳ್ಳಿ ಇದೆ, 200 ಜಾತಿಯ ಔಷಧೀಯ ಗಿಡಗಳಿದೆ. ಹಾಗೆ ನಿಮಗೆ ಮನೆ ಮದ್ದು ಇಲ್ಲೇ ಸಿಗುತ್ತದೆ. ಹಾಗೆ ನಾವು ಡಾಕ್ಟರ್ ಹತ್ರ ಹೋಗ್ಲಿಲ್ಲ, 21 ವರ್ಷ ಆಯ್ತು ಇಂಜೆಕ್ಷನ್ ಹಾಕ್ಸಿಲ್ಲ.
ಒಂದು ನಂಬಿಕೆ ಇರುತ್ತೆ ಅಂದ್ರೆ ಮನೆ ಸುತ್ತಮುತ್ತ ಗಿಡ ಗಂಟೆಗಳು ಜಾಸ್ತಿ ಆದ್ರೆ ಈ ಹಾವುಗಳು ಬರೋಂಥದ್ದು ಜಾಸ್ತಿ ಅನ್ನೋ ಒಂದು ಭಯ ಇರುತ್ತೆ ಸರ್.
ಇಲ್ಲ ನೋಡಿ, ಬೇರೆ ಕಡೆ ಎಲ್ಲ ಹಾವುಗಳು ಬಂದು ಸ್ನೇಕ್ ಶ್ಯಾಮ್ ಅವರು ಬಂದು ಇಟ್ಕೊಂಡು ಹೋಗಿದ್ದಾರೆ. ಅದು ಇಲ್ಲಿಗೆ ಸ್ನೇಕ್ ಶ್ಯಾಮ್ ಅವರು 21 ವರ್ಷ ಅದು ಒಂದ್ಸಲನೂ ಬಂದಿಲ್ಲ.
ಸಾಮಾನ್ಯವಾಗಿ ಬೇಸಿಗೆ ಬಂದ್ರೆ ಸಾಕು, ಯಾಕಪ್ಪ ಬೇಸಿಗೆ ಬಂತು ಅಂತ ಮೂಗ್ ಮುರಿಯೋರೇ ಹೆಚ್ಚು. ಈ ಮನೆಗಳಾಗ್ಲಿ ಅಥವಾ ಈ ಬೇಸಿಗೆ ಬಂತು ಅಂತಂದ್ರೆ ಎಸಿ ಅಥವಾ ಫ್ಯಾನ್ ಇಲ್ಲದೆ ಇದ್ರೆ ಆ ಧಗೆಗೆ ಜೀವನ ಕೂಡ ಮಾಡೋಕ್ಕಾಗಲ್ಲ. ಆ ಮಟ್ಟಿಗೆ ವಿಪರೀತ ಸೆಕೆ ಇರುತ್ತೆ. ಮತ್ತೆ ಪ್ರತಿ ವರ್ಷವೂ ಕೂಡ ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಆದರೆ ಮೈಸೂರಿನಲ್ಲಿ ಒಂದು ವಿಶೇಷವಾದಂತಹ ಮನೆ ಇದೆ. ಈ ಮನೆಗೆ ಯಾವುದೇ ಎಸಿ ಅವಶ್ಯಕತೆ ಇಲ್ಲ, ಜೊತೆಗೆ ಫ್ಯಾನ್ ಅವಶ್ಯಕತೆ ಕೂಡ ಇಲ್ಲ. ಗೋಕುಲಂನ ಮೂರನೇ ಹಂತದಲ್ಲಿರೋ ಈ ಒಂದು ವಿಶೇಷವಾದ ಮನೆ ಇದೆ. ಆ ಮನೆಯ ವಿಶೇಷತೆ ಏನು ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀವಿ. ನೀವು ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದೇ ಒಂದು ಆ ಒಂದು ಮನೆ. ಅಂದರೆ ಮನೆ ಸುತ್ತಲೂ ಕೂಡ ಈ ಒಂದು ಬಳ್ಳಿಗಳಿಂದ ಅಲಂಕಾರಿಕವಾಗಿ ಗಿಡಗಳನ್ನ ಬೆಳೆಸಿ ಒಂದು ರೀತಿ ಪರಿಸರ ಸ್ನೇಹಿಯಾಗಿ ಇದರ ಮನೆಯ ಮಾಲೀಕರು ಈ ಮನೆಯನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಬಹುತೇಕ ಬೇಸಿಗೆ ಸಂದರ್ಭದಲ್ಲಿ ತಾಪಮಾನ ಹೆಚ್ಚಾಗಿ ಸಾರ್ವಜನಿಕರು ಈ ಎಸಿ ಅಥವಾ ಫ್ಯಾನ್ಗಳ ಮೊರೆ ಹೋಗ್ತಾರೆ. ಆದರೆ ಈ ಮನೆಯ ವಿಶೇಷತೆ ಏನಂತ ಅಂದರೆ, ನೀವು ಹೊರಭಾಗದಲ್ಲಿದ್ದಂತಹ ತಾಪಮಾನ ಈ ಮನೆ ಗೇಟ್ ಏನು ಕಾಣ್ತಾ ಇದೆ, ಈ ಗೇಟ್ ದಾಟಿ ಮುಂದೆ ಹೋದ ಕೂಡಲೇ ನಿಮಗೆ ಆ ತಾಪಮಾನದ ನಿಮಗೆ ಅರಿವೇ ಆಗಲ್ಲ, ಅಷ್ಟು ತಣ್ಣನೆಯ ಅನುಭವ ಕೊಡುತ್ತೆ. ಯಾಕಂದರೆ ಈ ಸುತ್ತಮುತ್ತಲೂ ಕೂಡ ಈ ಬಳ್ಳಿಗಳು ಹಾಗೂ ಗಿಡಗಳಿಂದ ಏನು ಆವೃತವಾಗಿದೆ. ಈ ಒಂದು ಕಾರಣದಿಂದ ಈ ಮನೆ ಯಾವಾಗಲೂ ಸದಾ ಸರ್ವ ಋತುವಿನಲ್ಲೂ ಕೂಡ ಒಂದು ರೀತಿ ನಾವೇನು ರೆಫ್ರಿಜಿರೇಟರ್ ಅಂತ ಹೇಳ್ತೀವಿ, ತಂಪಾಗಿರುತ್ತೆ. ಹಾಗಾಗಿ ಈ ಮನೆಯ ಮಾಲೀಕರಂತಹ ಬೆಂಜಮಿನ್ ವಾಸ್ ಅವರು ಕಳೆದ 21 ವರ್ಷಗಳಿಂದ ಕೂಡ ಅವರೊಂದು ರೀತಿ ಪರಿಸರ ಸ್ನೇಹಿ ಅಂತಲೂ ಹೇಳ್ಬೋದು. ಹಾಗಾಗಿ ಪರಿಸರ ಸ್ನೇಹಿ ಮನೆಯನ್ನು ಕೂಡ ನಿರ್ಮಾಣ ಮಾಡಿ ಕಳೆದ 21 ವರ್ಷಗಳಿಂದ ಕೂಡ ಮೈಸೂರಿನಲ್ಲೇ ವಾಸವಾಗಿರುವಂಥದ್ದು. ಇದು ಭಾಗಶಃ ಇದನ್ನ ಮನೆ ಅಂತ ಕರಿಬೇಕಾ ಅಥವಾ ಒಂದು ಮಿನಿ ವಸ್ತು ಸಂಗ್ರಹಾಲಯ ಅಂತ ಕರಿಬೇಕಾ ಅಥವಾ ಒಂದು ಮಿನಿ ಝೂ ಅಂತ ಕರಿಬೇಕಾ, ನಿಜಕ್ಕೂ ಕೂಡ ನಮ್ಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಆ ಮಟ್ಟಿಗೆ ಕೇವಲ ಮರ ಗಿಡಗಳು ಬಳ್ಳಿಗಳು ಮಾತ್ರ ಅಲ್ಲ, ಈ ಮನೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಶ್ವಾನಗಳು ಕೂಡ, ಶ್ವಾನಗಳ ಜೊತೆ ಪಕ್ಷಿಗಳು ಕೂಡ ಇರುವಂತದ್ದು. ಬರೋಬ್ಬರಿ 10 ಪಕ್ಷಿಗಳನ್ನ ಕೂಡ ಬೆಂಜಮಿನ್ ವಾಸ್ ಅವರು ಸಾಕಿದ್ದಾರೆ. ಹಾಗಾಗಿ ಒಂದ್ ರೀತಿ ಪ್ರಕೃತಿ ಪ್ರೇಮಿಯೂ ಹೌದು, ಪರಿಸರ ಪ್ರೇಮಿಯೂ ಹೌದು. ಸಾಕಷ್ಟು ಒಂದ್ ರೀತಿ ಇವ್ರ ಕುಟುಂಬದ ಸದಸ್ಯರ ಸಂಖ್ಯೆ ಎಲ್ಲವೂ ಸೇರಿ ಒಂದು 10-15 ಜನ ಪ್ರತಿದಿನ ಕೂಡ ವಾಸ ಮಾಡ್ತಾರೆ. ಪ್ರಕೃತಿ ಜೊತೆ ಪ್ರತಿದಿನವೂ ಕೂಡ ಬೆರೆತು ಒಂದ್ ರೀತಿ ಏನೋ ಇತರರಿಗೆ ಮಾದರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಪ್ರಕೃತಿ ಮೇಲೆ ಮಾನವ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ, ದೌರ್ಜನ್ಯ ಕೂಡ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಕೂಡ ಹೇಗೆ ಒಬ್ಬ ವ್ಯಕ್ತಿ ತನ್ನ ಸಾಮಾಜಿಕ ಜವಾಬ್ದಾರಿನ ಅರ್ಥಕೊಂಡು ಪ್ರಕೃತಿ ಜೊತೆ ಹೇಗೆ ಕಳಿಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮಾದರಿ ಆಗಿರುವಂಥದ್ದು ಬೆಂಜಮಿನ್ ವಾಸ್ ಅವರು. ಹಾಗಾಗಿ ಇನ್ನು ಮನೆ ಒಳಭಾಗದಲ್ಲಿ ಕೂಡ ನೋಡ್ತಾ ಹೋಗ್ತಿದ್ರೆ ಸಾಕಷ್ಟು ಕಲಾಕೃತಿಗಳಿಂದ ಕೂಡ ಕಲಾಕೃತಿಗಳು ನಿಮ್ಮನ್ನ ಈ ಮನೆಗೆ ಬರಮಾಡಿಕೊಳ್ಳುತ್ತೆ. ಕೇವಲ ಇವರು ಒಂದು ಧರ್ಮಕ್ಕೆ ಮಾತ್ರ ಸೀಮಿತರಾಗಿಲ್ಲ. ಒಂದ್ ರೀತಿ ಇವರು ವಿಶ್ವಮಾನವ, ಕುವೆಂಪು ಅವರ ಏನ್ ತತ್ವ ಇದೆ ವಿಶ್ವಮಾನವ, ಆ ಒಂದು ತತ್ವದಲ್ಲಿ ಕೂಡ ಬದುಕಿರುವಂಥದ್ದು. ಬಹುತೇಕ ಎಲ್ಲ ಹಿಂದೂ ಧರ್ಮದ ವಿಗ್ರಹಗಳನ್ನು ಕೂಡ ಇವರು ಮನೇಲಿ ಇಟ್ಕೊಂಡಿದ್ದಾರೆ. ಇವರಿಗೆ ಮತ್ತೊಂದು ಹವ್ಯಾಸ ಏನಂದ್ರೆ ಪ್ರಯಾಣದ ಹವ್ಯಾಸ ಇದೆ. ಹಾಗಾಗಿ ಇವರು ಕೇವಲ ನಮ್ಮ ರಾಜ್ಯ ಮಾತ್ರವಲ್ಲ, ದೇಶ ವಿದೇಶಗಳಲ್ಲಿ ಸಾಕಷ್ಟು 80ಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಿರುವಂಥದ್ದು. ಹಾಗಾಗಿ ಅವರಿಗೆ ಹೋದಂತಹ ಕಡೆಗಳೆಲ್ಲ ಈ ರೀತಿಯ ಒಂದು ಕಲಾಕೃತಿಗಳನ್ನ ತಂದು ಆ ಒಂದು ದೇಶದ ನೆನಪಿಗಾಗಿ ಮನೆಯಲ್ಲಿ ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ವಿಶೇಷವಾಗಿ ಒಂದು ಈ ರೀತಿ ಏನು ಅಲ್ಮೇರಾ ರೀತಿ ಜೋಡಣೆ ಮಾಡಿ ಬೇರೆ ಕಡೆ ಹೋದಂತಹ ಸ್ಥಳಗಳಿಗೆ ಹೋಗಿ ಆ ಸ್ಥಳದ ನೆನಪಿಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ವಸ್ತುಗಳನ್ನ ಖರೀದಿ ಮಾಡಿ ಈ ರೀತಿ ಜೋಡಿಸಿಟ್ಟಿದ್ದಾರೆ. ಕೇವಲ ಇವರ ಸ್ವಹಿತಾಸಕ್ತಿಗೆ ಮಾತ್ರವಲ್ಲ ಈ ರೀತಿಯ ಒಂದು ಆಸಕ್ತಿ ಇರೋದು, ಬರುವಂತಹ ಸಾರ್ವಜನಿಕರಿಗೂ ಕೂಡ ಅಷ್ಟೇ ಸಮಾಧಾನವಾಗಿ ಹಾಗೂ ಸಾವಧಾನವಾಗಿ ಮನೆಯನ್ನು ಪರಿಚಯ ಮಾಡಿಕೊಡುವ ಜೊತೆಗೆ ಈ ಮನೆಯ ವಿಶೇಷತೆ ಏನು, ಹಾಗಾಗಿ ಪ್ರಕೃತಿಯ ವಿಶೇಷತೆ ಏನು, ಯಾವ ರೀತಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರೀತಿ ಮಾರ್ಗದರ್ಶನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಏನು ಇದು ಒಳಭಾಗದಲ್ಲಿ ಏನಿದೆ, ಇದು 2 ಅಂತಸ್ತಿನ ಮನೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಅಂದ್ರೆ ಇದು ಕೃತಕವಾಗಿ ನಿರ್ಮಾಣ ಆಗಿರುವಂತಲ್ಲ, ನೈಸರ್ಗಿಕವಾಗಿ ಬರ್ತಾ ಇರುವಂತಹ ಗಾಳಿ ಇದು. ನಿಮ್ಗೆ ಯಾವುದೇ ಬೆಳಕಿನ ಅವಶ್ಯಕತೆ ಕೂಡ ಇಲ್ಲ. ನೇರವಾಗಿ ಏನು ಸೂರ್ಯನ ಬೆಳಕು ಇರುತ್ತೆ ಅದು ನೇರವಾಗಿ ಮನೆ ಒಳಗಡೆ ಬರುತ್ತೆ. ಹಾಗಾಗಿ ಈ ಸುತ್ತಮುತ್ತ ಏನು ಗೀಜಗನ ಗೂಡು ಕೂಡ ಇರ್ಬೋದು, ವಿವಿಧ ಕಲಾಕೃತಿಗಳನ್ನು ಕೂಡ ಒಂದ್ ರೀತಿ ನಿಮ್ಗೆ ಮನೆ ಒಳಗಡೆ ಕಾಲಿಟ್ಟ ಕೂಡಲೇ ನಿಮ್ಗೆ ಮನೆ ಅಂತ ಭಾಸವಾಗೋದಿಲ್ಲ, ಯಾವುದೋ ಒಂದು ವಸ್ತು ಸಂಗ್ರಹಾಲಯ ಆ ರೀತಿ ಭಾಸವಾಗುತ್ತೆ. ಜೊತೆಗೆ ಬೆಂಜಮಿನ್ ಅವರಿಗೆ ಮತ್ತೊಂದು ಹವ್ಯಾಸ ಏನಂತ ಅಂದ್ರೆ ಪ್ರಾಣಿ ಪಕ್ಷಿಗಳನ್ನು ಕೂಡ ಸಾಕುವಂಥದ್ದು. ಇಲ್ಲಿ ಏನು ಡೈನಿಂಗ್ ಟೇಬಲ್ ಮೇಲೆ ಇದೆ, ಇಲ್ಲಿ ಪಕ್ಷಿಗಳನ್ನ ಕೂಡ ನೋಡ್ತಾ ಇದ್ದೀರಾ, ಲವ್ ಬರ್ಡ್ಸ್ಗಳನ್ನ. ಅವುಗಳನ್ನು ಕೂಡ ತಮ್ಮ ಮಕ್ಕಳಂತೆ ತುಂಬಾ ಪ್ರೀತಿ ಹಾಗೂ ವಿಶ್ವಾಸದಿಂದ ನೋಡ್ಕೋತಾರೆ. ಹಾಗಾಗಿ ಪ್ರತಿದಿನವೂ ಕೂಡ ಪ್ರಾಣಿ ಮತ್ತೆ ಪಕ್ಷಿಗಳೊಟ್ಟಿಗೆ ಬೆರೀತಾ ತಮ್ಮ ಜೀವನವನ್ನು ಕಳೀತಾ ಇದ್ದಾರೆ. ಒಂದ್ ರೀತಿ ಇದು ಮನೆ ನಿಜಕ್ಕೂ ಕೂಡ ಏನು ಅರಮನೆ ಅಂತಾನೆ ಹೇಳಬೇಕು. ಬರುವಂತಹ ಎಲ್ಲರೂ ಕೂಡ ಈ ಮನೆಗೆ ಒಂದು ಏನು ಸೌಂದರ್ಯಕ್ಕೆ ಮಾರು ಹೋಗಿ ಹೊರಗಡೆ ಹೋಗ್ತಿರೋರು ಕೂಡ ಒಂದು ಕ್ಷಣ ನೋಡಿದ ಕೂಡಲೇ ಒಳಗಡೆ ಬಂದು ಸರ್ ಈ ಮನೆ ನಾವು ನೋಡ್ಬೋದಾ, ನಾವು ಏನು ವಿಶೇಷತೆ ಅಂತ ಕೇಳಿದವರಿಗೆಲ್ಲ ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳದೆ ಬೆಂಜಮಿನ್ ಅವರು ಮನೆ ಒಳಗಡೆನೆ ಅವ್ರು ಕರ್ಕೊಂಡ್ಬಂದು ಈ ರೀತಿ ಎಲ್ಲ ಅವರಿಗೆ ತೋರಿಸಿ ಏನು ವಿಶೇಷತೆಗಳು ಅವೆಲ್ಲ ಕೂಡ ಹೇಳ್ಕೊಡ್ತಾರೆ. ಇನ್ನು ಹಿಂದೂ ಧರ್ಮದ ದೇವತೆಗಳು ಇಲ್ಲಿ ಏನು ನಾಗದೇವತೆ ಇರ್ಬೋದು, ಗಣಪತಿ, ಇವೆಲ್ಲ ವಿಗ್ರಹಗಳನ್ನು ಕೂಡ ತೆಗೆದುಕೊಂಡು ಒಂದು ಅಲಂಕಾರಿಕದ ಜೊತೆಗೆ ಅವು ಪರಿಚಯಗಳನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಈ ಕುರಿತಾಗಿ ಮಾತಾಡೋದಕ್ಕೆ ಸ್ವತಃ ಈ ಮನೆಯ ಮಾಲೀಕರಾದಂತಹ ಬೆಂಜಮಿನ್ ವಾಸ್ ಅವರಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಅವ್ರನ್ನೇ ಕೇಳೋಣ. ಸರ್, ಮೊದಲನೇದಾಗಿ ಇದು ಮನೆ ನೋಡಿ ನಿಜಕ್ಕೂ ಖುಷಿ ಆಯ್ತು ಸರ್. ನಿಮ್ಗೆ ಯಾಕೆ ಈ ರೀತಿ ಒಂದು ಮನೆ ಸುತ್ತ ಹಿಂಗೆ ಬಳ್ಳಿ ಬೆಳೆಸ್ಬೇಕು ಅಂತ ಅನ್ಸು, ಮನೆಗೆ ಯಾಕೆ ಈ ರೀತಿ ಇಟ್ಕೋಬೇಕು ಅಂತ ತಮ್ಗೆ ಆ ಥಾಟ್ ಬಂತು ಸರ್ ಮೊದಲನೇದಾಗಿ?
ಈ ಮನೆ ಬಹಳ ಲಾಭದಾಯಕವಾಗಿದೆ. ತುಂಬಾ ಆಕ್ಸಿಜನ್ ಆಮ್ಲಜನಕ ಬರ್ತದೆ. ಅದರಿಂದ ನಮಗೆ ಉಸಿರಾಟದ ತೊಂದರೆ ಇಲ್ಲ, ಒಳ್ಳೆ ಆರೋಗ್ಯವಾಗಿದ್ದೀವಿ. 10,000 ಗಿಡ ಬಳ್ಳಿ ಇದೆ, 200 ಜಾತಿಯ ಔಷಧೀಯ ಗಿಡಗಳಿದೆ. ಹಾಗೆ ನಿಮಗೆ ಮನೆ ಮದ್ದು ಇಲ್ಲೇ ಸಿಗುತ್ತದೆ. ಅದಕ್ಕೆ ನಾವು ಡಾಕ್ಟರ್ ಹತ್ರ ಹೋಗ್ಲಿಲ್ಲ, 21 ವರ್ಷ ಆಯ್ತು ಇಂಜೆಕ್ಷನ್ ಹಾಕ್ಸಿಲ್ಲ. ಅದು ಕೊರೋನಾ ಟೈಮಲ್ಲಿ ಮಾತ್ರ ಫ್ಲೈಟಲ್ಲಿ ಫಾರಿನ್ಗೆ ಹೋಗ್ಬೇಕಂತ ಸರ್ಟಿಫಿಕೇಟ್ ಕೇಳ್ತಾರೆ, ಅದಕ್ಕೋಸ್ಕರ ಮಾತ್ರ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದು.
ಓಕೆ.
ಆನಂತರ ಈ ನಮಗೆ ಪೇಂಟಿಂಗ್ ಮಾಡೋ ಅವಶ್ಯಕತೆನೂ ಇಲ್ಲ. 21 ವರ್ಷ ಆಯ್ತು ನಾವು ಪೇಂಟಿಂಗ್ ಮಾಡಲೇ ಇಲ್ಲ.
ಓಕೆ.
ಆಮೇಲೆ ಈ ಮನೆ ಕೂಲ್ ಕೂಲ್ ತಂಪಾಗಿರೋದ್ರಿಂದ AC fan ನೋಡಿ, ಫ್ಯಾನ್ ಇಲ್ಲ ನೋಡಿದ್ರೆ ಫ್ಯಾನ್ ಇಲ್ಲ, ಫಿಕ್ಸ್ ಮಾಡಿಲ್ಲ ಫ್ಯಾನು.
ಓಕೆ.
ಅದರಿಂದ ನಮ್ಗೆ ವಿದ್ಯುತ್ ಶಕ್ತಿ ಕೂಡ ಉಳಿತಾಯ ಆಗುತ್ತೆ. ಮತ್ತೆ ಈ ಪ್ರಾಣಿ ಪಕ್ಷಿಗಳ ಒಡನಾಟ ನೋಡಿ ಕೇಳ್ತಾ ಇದೆಯಲ್ಲ, ಅದು ನಮಗೆ ಬಹಳ ಸಂತೋಷ ಉಲ್ಲಾಸ ಕೊಡ್ತದೆ.
ಓಕೆ.
ಈ ಮನೆಯೊಳಗೆ ಮ್ಯೂಸಿಯಂ ತರ ಇದೆ, ಅದೇನ್ ಮಾಡ್ತದೆ ನಮ್ಗೆ ಒಂಥರ ನೋಡ್ತಾ ನೋಡ್ತಾ ಇದರಿಂದ ಸಂತೋಷ ಬರ್ತದೆ. ಇದನ್ನ ನಾವು ಆಸ್ವಾದಿಸ್ಬೇಕು. ಒಂದೊಂದು ವಿಗ್ರಹ ಒಂದೊಂದು ವಿಶೇಷವಾಗಿದೆ. ಅದು ಬಹಳ ಒಂದು ಆಕರ್ಷಣೀಯ, ಎಲ್ಲರಿಗೂ ಬಂದವರಿಗೆ ಎಲ್ಲರಿಗೂ ಒಂದು ಆಕರ್ಷಣೀಯ ಆಗಿದೆ, ಸಂತೋಷ ಪಡ್ತಾರೆ ಎಲ್ಲರೂ.
ಓಕೆ ಸರ್, ಇನ್ನು ಸಾಮಾನ್ಯವಾಗಿ ಈ ಸಾರ್ವಜನಿಕರಲ್ಲಿ ಅಥವಾ ನಾಗರಿಕರಲ್ಲಿ ಏನೊಂದು ಒಂದು ನಂಬಿಕೆ ಇರುತ್ತೆ ಅಂದ್ರೆ ಮನೆ ಸುತ್ತಮುತ್ತ ಗಿಡ ಗಂಟೆಗಳು ಜಾಸ್ತಿ ಆದ್ರೆ ಈ ಹಾವುಗಳು ಬರೋಂಥದ್ದು ಜಾಸ್ತಿ ಅನ್ನೋ ಒಂದು ಭಯ ಇರುತ್ತೆ ಸರ್. ಈ ಕುರಿತಾಗಿ ತಾವೇನು ಹೇಳ್ತೀರಾ ಸರ್ ನೀವು?
ಹೌದು, ಈ ಹಾವುಗಳಿಗೆ ಬರದಂಗೆ ನಾಗದಾಳೆ ಗಿಡಗಳು, ನಾಗತಾಳೆ ಮತ್ತು ನಾಗಬಳ್ಳಿಗಳು ತುಂಬಾ ಹಾಕಿದ್ದೀನಿ, ಸುತ್ತಲೂ ಹಾಕಿದ್ದೀನಿ. ಅದರಿಂದ ಈ ಕಂಡ್ರೆ ಹಾವುಗಳಿಗೆ ಸ್ವಲ್ಪ ದೂರ, ಅದು ಬರೋದಿಲ್ಲ. ನೋಡಿ, ಬೇರೆ ಕಡೆ ಎಲ್ಲ ಹಾವುಗಳು ಬಂದು ಸ್ನೇಕ್ ಶ್ಯಾಮ್ ಅವರು ಬಂದು ಇಟ್ಕೊಂಡು ಹೋಗಿದ್ದಾರೆ. ಅದು ಇಲ್ಲಿಗೆ ಸ್ನೇಕ್ ಶ್ಯಾಮ್ ಅವರು 21 ವರ್ಷ ಅದು ಒಂದ್ಸಲನೂ ಬಂದಿಲ್ಲ, ಹಾವುಗಳು ಬಂದಿಲ್ಲ ಅಲ್ಲ, ಮತ್ತೇನು ಮಾಡೋದು?
ಓಕೆ.
ಅದರಿಂದ ಇನ್ಕೇಸ್ ಹಾವು ಕಚ್ಚಿದ್ರು ಆ ಗಾಯದಲ್ಲಿ ಕೊರೆದು ನಾಗದಾಳೆ ಮತ್ತೆ ಅದೆಲ್ಲ ಅಜ್ಜಿಯ ಹತ್ತಿ ಕಟ್ಟಿದ್ರೆ ಆ ರಕ್ತ ಕೂಡ ಚಲಾವಣೆ ಆಗಲ್ಲ, ಹತೋಟಿಗೆ ಬರ್ತದೆ. ಅದು ಕೂಡ ಮದ್ದು ಮನೆಯಲ್ಲೇ ಇದೆ. ನಾಗದಾಳೆ.
ಸರ್, ಇನ್ನು ನಾನೇನೋ ಆಗ್ಲೇ ಹೇಳಿದೆ ತಮ್ಮ ಮನೇಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸದಸ್ಯರಿದ್ದೀರಾ ಅಂತ ಅನ್ಕೊಂಡು, ಅದನ್ನ ನೀವೇ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟೆಷ್ಟು ಜನ ಇದ್ದೀರಾ, ಎಷ್ಟು ಪ್ರಾಣಿಗಳಿದೆ, ಎಷ್ಟು ಪಕ್ಷಿಗಳಿದೆ, ಶ್ವಾನಗಳೆಷ್ಟಿದೆ ಅಂತ ಅನ್ಕೊಂಡು.
ನಾವು 4 ಜನ ಇದ್ದೀವಿ. ನಮ್ಮ ಮಿಸ್ಸಸ್ಸು ಮಹಾರಾಣಿ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಈಗ ರಿಟೈರ್ಡ್ ಆಗಿ ಇದ್ದಾರೆ. ಅವ್ರು ಆರಾಮಾಗಿ ಖುಷಿ ಖುಷಿಯಾಗಿದ್ದಾರೆ. ನಾನು ಅದು ಕ್ರೈಸ್ತ ಧರ್ಮ ಬೋಧಕ, ಇಡೀ ಪ್ರಪಂಚಕ್ಕೆ ಹೋಗಿ ಇಂಟರ್ನ್ಯಾಷನಲ್ ಪ್ರೀಚರ್, ಬೈಬಲ್ದು ಸಂಶೋಧಕ, ಆ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದೀನಿ. ಇಬ್ಬರು ಗಂಡು ಮಕ್ಕಳಿದ್ದಾರೆ. ದೊಡ್ಡವನು MCA Mysuru university ಮಾಡಿ ಮಾಡಿ ಈಗ ಫಾರಿನ್ಗೆ ಹೋಗ್ತಾ ಇದ್ದಾನೆ. ಇನ್ನೊಬ್ಬ MCA ಮಾಡಿ ಜಾಬ್ IBM ಅಲ್ಲಿ ಸಿಕ್ಕಿದೆ. ಮೊದಲು ಬೆಂಗಳೂರು, ಈಗ ಕೊಯಂಬತ್ತೂರಲ್ಲಿ ಇದ್ದಾರೆ. ಮತ್ತೆ ಈ ಜೊತೆಯಲ್ಲಿ ನಿಮಗೆ ಎರಡು ನಾಯಿಗಳು ಬಂದವರಿಗೆಲ್ಲ ಶೇಕ್ ಹ್ಯಾಂಡ್ ಕೊಟ್ಟು welcome ಮಾಡ್ತದೆ. ಹಾಗೆ ಪಕ್ಷಿಗಳು ಕೂಡ ಅಲ್ಲಿಗೆ ಬಂದು ಮುತ್ತು ಕೊಡೋದು, ಮತ್ತೆ ಅವ್ರ ತಲೆ ಅವರ ಹೆಗಲ ಮೇಲೆ ಬಂದು ಕೂತ್ಕೊಳ್ಳೋದು. ಅದರಿಂದ ನಾವು ಪ್ರಾಣಿ ಪಕ್ಷಿ ಮೇಲೆ ಪ್ರೇಮವನ್ನ ನಾವು ಅವರಿಗೆ ಪರಿಚಯ ಮಾಡ್ಕೊಡ್ತೀವಿ. ಇಲ್ಲಿ ಮಾತ್ರ ಅಲ್ಲ, ನಾನು ಹೋಗುವಾಗ ಕೂಡ ಬೇರೆ ಕಡೆ ಹೋದಾಗ ತಗೊಂಡು ಹೋಗ್ತೀನಿ ನಾಯಿಗಳನ್ನ, ಪಕ್ಷಿಗಳನ್ನ ಕರ್ಕೊಂಡು ಹೋಗಿ ಎಲ್ಲರಿಗೂ ಆ ಭಯ ಹೋಗಿ ಪ್ರೀತಿಯ ಭಾವನೆ ಹುಟ್ಟಿಸಿದ್ದೀನಿ ಎಷ್ಟೋ ಲಕ್ಷಾಂತರ ಜನರಿಗೆ.
ಓಕೆ ಸರ್, ಈ ಮನೆ ನೋಡಿದಂಥವ್ರಿಗೆ ನಾವು ಬಂದು ಒಂದ್ ದಿನ ಇಲ್ಲಿ ಉಳ್ಕೊಂಬೋದಪ್ಪ ಅನ್ನೋದು ಸಾಕಷ್ಟು ಸಂಖ್ಯೆಯಲ್ಲಿ ಅವರಿಗೆ ಒಂದು ಆಸಕ್ತಿ ಕೆಲಸ ಸರ್. ಅಂಥವ್ರಿಗೆ ಏನಾದರೂ ಒಂದು ವಿಶೇಷವಾದಂಥ ಒಂದು ಸೌಕರ್ಯ ಸೌಲಭ್ಯ ತಮ್ಮಲ್ಲಿ ಇದೆಯಾ ಅಥವಾ ಹೇಗೆ ಅಂತ ಅನ್ಕೊಂಡು?
ಈ ಕೆಳಗಡೆ ನಾವು ವಾಸ ಮಾಡ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿಯವರು. ಮೇಲೆ ಫಸ್ಟ್ ಫ್ಲೋರ್ ಮತ್ತೆ ಮೇಲೆ ಅಲ್ಲಿ ರೂಮ್ಸ್ ಮಾಡಿದ್ದೀವಿ. ಅಲ್ಲಿ ಫಾರಿನರ್ಸ್ ಎಸ್ಪೆಷಲಿ ಇದನ್ನ ಕಾನ್ಸೆಪ್ಟ್ ಬಹಳ ಖುಷಿ ಪಡ್ತಾರೆ, ಮೆಚ್ಚುತ್ತಾರೆ. ಅದಕ್ಕೆ ಅವರಿಗೆ ರೂಮ್ಸ್ ಅಲ್ಲಿ ಇದ್ದಾರೆ, ಫಾರಿನರ್ಸ್ ಮೇಲೆ ವಾಸ ಮಾಡ್ತಾ ಇದ್ದಾರೆ. ಬೇಜಾರು ಬೇರೆ ಜನ ಬಂದು ಕೂಡ ಇಲ್ಲಿ ಉಳ್ಕೊಳ್ಬಹುದು ಅಂತ ಹೇಳಿದ್ರೆ ನಾವೇನು 100-200 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಷ್ಟೇ, ಅದು ಮೇಂಟೆನೆನ್ಸ್ಗೆ ಅಷ್ಟೇ. ಅದರಿಂದ ಅವ್ರು ಬಂದು ಉಳ್ಕೊಂಡು ಸಂತೋಷವಾಗಿ ಇಲ್ಲಿ ಆರಾಮಾಗಿ, ಉಯ್ಯಾಲೆ ಬೇರೆ ಇದೆ ಮೇಲೆ, ಆರಾಮಾಗಿ ಕೂತ್ಕೊಂಡು ಒಂಥರ ಕವನ ಕೂಡ ಬರೀಲಿಕ್ಕೆ ಒಂದು ಒಳ್ಳೆ ಒಂದು ಆಸಕ್ತಿ ಬರ್ತದೆ. ಈ ಮನೆ ನೋಡಿ ಎಲ್ಲರಿಗೂ ಒಂದು ಸ್ಫೂರ್ತಿ, ಈ ತರ ಮನೆ ನಾವು ಕೂಡ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳಿ ಸ್ಫೂರ್ತಿ.
ಸರ್, ಇತ್ತೀಚಿನ ಈ ಒಂದು ಆಧುನಿಕ ಯುಗದಲ್ಲಿ ಪರಿಸರದ ಮೇಲಿನ ದೌರ್ಜನ್ಯ ಆಗಿರ್ಬೋದು ಅಥವಾ ದಬ್ಬಾಳಿಕೆ ಹೆಚ್ಚಾಗ್ತಾ ಇದೆ ಸರ್. ತಾವೊಬ್ರು ಪರಿಸರ ಪ್ರೇಮಿಯಾಗಿ, ಸಾರ್ವಜನಿಕರಾಗಿರ್ಬೋದು, ಒಂದು ಸಮಾಜಕ್ಕೆ ಸರ್, ಪರಿಸರದ ಬಗ್ಗೆ ತಾವು ಏನು ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಈಗೆಲ್ಲ ಪರಿಸರ ನಾಶ ಮಾಡುವ ಈ ನೋಡ್ತಾ ಇರೋದ್ರಿಂದ ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜು, ಮತ್ತೆ ಅದು ಏನೇನೋ ಓಝೋನ್ ಲೇಯರ್ ಎಲ್ಲ ಹೋಗ್ತಾ ಇರುವಾಗ ನಮ್ಮ ಕೈಲಾದಷ್ಟು ನಾವೇನೋ ಮಾಡಬೇಕು. ಸಮಯ ವ್ಯರ್ಥ ಮಾಡಬಾರ್ದು. ಬರೀ TV ನೋಡೋದು, ಮೊಬೈಲ್ ನೋಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ನಾವೇ ಏನಾದರೂ ಒಂದು ಮಾಡಬೇಕು ಸಮಯ ಸಿಕ್ಕಿದಾಗ. ನೋಡಿ, ನಾನು ಈಗ ವರ್ಟಿಕಲ್ ಗಾರ್ಡನ್ ಹಸಿರು ಮನೆ ಮಾಡಿದ್ದೀನಿ, ಒಳಗಡೆ ಮ್ಯೂಸಿಯಂ ಎಲ್ಲ ಮಾಡಿದ್ದೀನಿ, ಪ್ರಾಣಿ ಪಕ್ಷಿಗಳೆಲ್ಲ ಅದರಿಂದ ಮಾಡಿ ಒಂದು ಸಂತೋಷ ಕೊಡ್ತದೆ. ಬೇರೆಯವರು ನೋಡಿ ಕೂಡ ಬಂದವರೆಲ್ಲ ಸಂತೋಷ ಪಡ್ತಾರೆ. ಈಗ ನಾವು ಸಂತೋಷವಾಗಿರ್ಬೇಕು, ಬೇರೆಯವರು ಸಂತೋಷವಾಗಿರ್ಬೇಕು. ಪರಿಸರದ ಜೊತೆ ನಾವು ಬೆರೆತು ಅದರಲ್ಲಿ ಒಂದಾದ್ರೇನೆ ಅದು ಜೀವನ ಸಾರ್ಥಕ ಆಗುತ್ತೆ.
Yes, thank you sir. Yes, ಇದಿಷ್ಟು ಈ ಮನೆಯ ಮಾಲೀಕರಾದಂತಹ ಬೆಂಜಮಿನ್ ವಾಸ್ ಅವರ ಮಾತಾಗಿರುವಂಥದ್ದು. ದೈನಂದಿನ ಜಂಜಾಟಗಳ ನಡುವೆ ಈ ಒಂದು ಆಧುನಿಕ ಯುಗದಲ್ಲಿ ಪ್ರತಿದಿನ ಕೂಡ ಮಾನವ ಏನು ಮನುಷ್ಯರು ಹಲವು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಹೇಗಪ್ಪ ಜೀವನ ಮಾಡೋದು ಅಂತ ಏನು ತಲೆ ಯೋಚನೆ ಮಾಡಿಕೊಂಡು ಬಹಳ ಕೊರಗದೆ ಜಾಸ್ತಿ. ಅಂಥದ್ರಲ್ಲಿ ಮೈಸೂರಿನ ಬೆಂಜಮಿನ್ ವಾಸ್ ಅವರು ಪ್ರಕೃತಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೇಗೆ ಜೀವನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಬ್ರು ಉತ್ತಮ ನಿದರ್ಶನ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian TV, Mysuru.